ಇವತ್ತಿನ ದಿನ ಅಮೃತ ಮಹೋತ್ಸವ ಕಾರ್ಯಕ್ರಮದ ಪತ್ರಿಕೆಗಳನ್ನು ಮನೆ ಮನೆಗೆ ನೀಡಿ ಅಮೃತ ಭೇಟಿ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಇದನ್ನು ನಾವು ವಿಶೇಷವಾಗಿ ಹಿರಿಯರಾದಂಥ ಸಿದ್ದರಾಮ ಗಂಗಪ್ಪ ಮಾಂಗ್ ಅವರ ಮನೆಗೆ ಬಂದಿದ್ವಿ. ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಈ ದಿನ ಆ ಹಿರಿಯರು ಕೂಡ ತಮ್ಮ ಕಾಣಿಕೆಯಾಗಿ 5,000 ರೂಗಳನ್ನು ಅಮೃತ ಮಹೋತ್ಸವ ಆಚರಣಾ ಸಮಿತಿಗೆ ಈಗಾಗಲೇ ಸಲ್ಲಿಸಿರ್ತಾರೆ. ಹೀಗಾಗಿ ಈ ಒಂದು ಅಮೃತ ಭೇಟಿ ಇನ್ನೂ 2 ದಿನಗಳ ಕಾಲ ನಡೀತಿದ್ದು, ನಮ್ಮ ಘಟನಟ್ಟಿ ಎಲ್ಲ ಸಮಸ್ತ ಬಾಂಧವರು, ಹಿರಿಯರು ತಾವೆಲ್ಲರೂ ಕೂಡ ತಮ್ಮ ದೇಣಿಗೆಯನ್ನು ಸಲ್ಲಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಬೇಕಂತ ಈ ಮೂಲಕ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.
ಮರಳಿ ಬಾ ಮನವೇ ನೆಮ್ಮದಿಯ ತೀರಕ್ಕೆ, ಭವದ ಬವಣೆಯ ಬಿಟ್ಟು ಬೆಳಕಿನ ದಾರಿಗೆ. ಮರಳಿ ಬಾ, ಮರಳಿ ಬಾ, ಮರಳಿ ಬಾ, ಮರಳಿ ಬಾ ಮನವೇ ನೆಮ್ಮದಿಯ ತೀರಕ್ಕೆ, ಭವದ ಬವಣೆಯ ಬಿಟ್ಟು ಬೆಳಕಿನ ದಾರಿಗೆ.